ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇದು ಬಯಲ್ ಬಯಲು ಮಂದಿರ. ಜನಪದ ಲೋಕ ಕಂಟಿನ್ಯೂ ಆಗುತ್ತೆ ವಿಡಿಯೋ.
ಸಂಡೆ.
ನೋಡಿ, ಬೋರ್ಡ್ ತೋರಿಸಿ. ನಿಧಾನ ನಿಧಾನ.
ನಾಡೋಜ ಎಚ್ ಎಲ್ ನಾಗೇಗೌಡ ಮಹಾದ್ವಾರ.
ಕೆಳಗಡೆ ನೋಡ್ಕೊಂಬನ್ನಿ ಲಕ್ಷಣ, ಕಲ್ಲು ಎಡುತ್ತೆ. ಇಲ್ಲಿ ಈ ಕಡೆ.
ಮಮ್ಮ ಇಲ್ಲಿ, ಅಲ್ಲಿ, ಇಲ್ಲಿ, ಇಲ್ಲಿ, ಈಗ ಇಲ್ಲಿ.
ಹ್ಞೂ, ಫೋನ್ ತಗೊಂಡು ನಿಲ್ಸಿ ಫೋಟೋ ಚೆನ್ನಾಗಿದೆ. ಅವಳ ಥರ ಬುದ್ಧಿ
ಏ
ಪಾಪ ರಾಗಿ ಬೀಸೋ ಕಲ್ಲೆ ರನ್ನ ಮುತ್ತಿನ ಕಲ್ಲೆ.
ನೋಡಿ. ಇದೊಂದು ಫೋಟೋ ಹೊಡಿರಿ.
ಇಲ್ಲಿ ನೋಡಿ, ಇಲ್ಲ ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಕಡೆ ಗೂಟ, ಆ ಗೂಟ ಹಿಡ್ಕೊಂಡು ಬೀಸೋದು.
ಬೀಸೋಕಲ್ಲು.
ಇಲ್ಲಿ ನಿಲ್ಸಿ, ಅಕ್ಕನ ಎತ್ಕೊ, ಅಕ್ಕ ಅಲ್ಲಿ. ಇಲ್ಲಿ.
ನಂದೊಂದು ಫೋಟೋ ನಂದೊಂದು ಫೋಟೋ ತೆಗೆದು ಆ ಜಾನಪದ ಲೋಕನ ಹಾಕ್ತೀಯೋ
ಹ್ಞೂ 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 ಸರಿ.
ಸ್ಟೇಟಸ್ಗೆ? ಬಾ ಬಾರಪ್ಪ. ಅದೇ ಅಲ್ಲಿ ಜನ ಕೂತ್ಕೊಂಡು ನೋಡೋದು, ಇಲ್ಲಿ ನಾಟಕ, ಇಲ್ಲಿ ಡ್ರಾಮಾ ಗಿಮ ಮಾಡೋದು, ಜನ ಜನ ಕೂತ್ಕೊಳ್ಳೋದು. ಪಾಪ ಬ ಬರ್ದಾಗಿಲಿ ಕೊಳ್ಳಿಲ್ಲ ಅಂತ ತೆಗ್ದು
ಅತ್ತೆ ಅತ್ತೆ.
ಹೊಡ್ಕೊಳ್ರಪ್ಪ, ಚೆನ್ನಾಗಿದೆ.
ತೆಗೆದ್ಬಿಟ್ಟು ಬಿದ್ದೋಗ್ಬಿಟ್ಟು.
ನೋಡು ಮಮ್ಮ, ಅದೆಲ್ಲ ನೋಡು.
ಇದೆಲ್ಲ.
ಅಲ್ಲೋ.
ಏ ಪಾಪ, ಇದು ಬರ್ತದಲ್ವೇನೋ?